Hi friends, welcome back to my channel. ಇವತ್ತು ನಾನು 32 ಸೈಜ್ದು ಚೆಸ್ಟ್ ಸೈಜ್ ಅವ್ರದ್ದು ಬ್ಲೌಸ್ ಪೀಸ್ನ ಹೇಗೆ ಕಟ್ ಮಾಡೋದು ಲೈನಿಂಗ್ ಬ್ಲೌಸ್ನ ಅಂತ ತೋರಿಸ್ಕೊಡ್ತಿದ್ದೀನಿ. ಇಲ್ಲಿ ನೋಡಿ, ಇದು ಬ್ಲೌಸ್ ಪೀಸ್, ಇದು ಲೈನಿಂಗ್ ಪೀಸು. ನನಗೆ ಲೈನಿಂಗು ಚಿಕ್ಕ ಪನ್ನದಲ್ಲಿ ಸಿಕ್ಕಲಿಲ್ಲ, ದೊಡ್ಡ ಪನ್ನದಲ್ಲಿ ಸಿಕ್ತು. ಹಾಗಾಗಿ ನಾನು ಅದೇ ತೊಗೊಂಡಿದ್ದೀನಿ, ಪಾಲಿಸ್ಟರ್ ಲೈನಿಂಗ್ ನಾನು ತೊಗೊಂಡಿರೋದು. ಈಗ ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ಫಸ್ಟು ಲೈನಿಂಗ್ನ ಹೀಗೆ ಉದ್ದಕ್ಕೆ ಹಾಸ್ಕೋಬೇಕು, ಈ ರೀತಿ ಮಡ್ಚ್ಕೋಬೇಕು. ನೋಡಿ, ಓಪನ್ ಇಲ್ಲಿ ಗೊತ್ತಾಗ್ತಿದೆ ಅನ್ಕೊತೀನಿ, ಇಲ್ಲಿ ಓಪನ್ ಬಿಡಬೇಕು. ಉದ್ದ ಬಂದು ನನಗೆ 12.5 ಇದ್ದರೆ ಸಾಕು, 12.5ರಿಂದ 13. ನಾನು ಇಲ್ಲಿನ ಜಾಸ್ತಿ ಇದೆ, ನಾನು ಕರೆಕ್ಟಾಗಿ 13ಕ್ಕೆ ಮಡ್ಚ್ಕೊತೀನಿ. ನೋಡಿ, ಅವರು ನನಗೆ ಸ್ವಲ್ಪ ಎಕ್ಸ್ಟ್ರಾ ಕಾಜಾ ಬೇಕು ಅಂದಿರೋದಕ್ಕೆ ನಾನು 13 ಇಟ್ಕೊಂಡಿದ್ದೀನಿ, ಓಕೆನಾ. ನೋಡಿ, 12.5 ಆದ್ರೇ ಸಾಕಾಗುತ್ತೆ, ಅರ್ಧ ಇಂಚು ಜಾಸ್ತಿ ಬಿಡಿ ಅಂತ ಹೇಳಿರೋದಕ್ಕೆ ನಾನು 13 ಇಟ್ಕೊಂಡಿದ್ದೀನಿ, ಓಕೆನಾ. ಇವಾಗ ಇದು ಮಾಡ್ಕೊಂಡಿದ್ದ ತಕ್ಷಣ ಫಸ್ಟು ನಾವು ಮಾಡ್ಕೋಬೇಕಾಗಿರೋದು ಓಪನ್ ಇರೋ ಸೈಡು ಈ ಕಡೆ ಹೋಗಿದೆ, ಗೊತ್ತಾಗ್ತಿದೆ ಅಂದ್ಕೊತೀನಿ, ಆಯಿತಾ. ಇವಾಗ ನಾನು 13ನ ಇಟ್ಕೊಂಡಿದ್ದೀನಿ, ಗೊತ್ತಾಗ್ತಿದೆ ಅಂದ್ಕೊತೀನಿ. ನೀವು ಬೇಕು ಅಂದರೆ ಇನ್ನೂ ಕಡಿಮೆ ಬೇಕಾದರೂ ಇಟ್ಕೋಬೋದು. ಅವರು ಒಂದು ಅರ್ಧ ಇಂಚು ಜಾಸ್ತಿ ಎಕ್ಸ್ಟ್ರಾ ಬಟ್ಟೆ ಬಿಡಿ ಅಂದಿರೋದಕ್ಕೆ ನಾನು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ, 12.5 ಇಟ್ಕೊಂಡ್ರೆ ಸಾಕಾಗುತ್ತೆ, ಓಕೆನಾ. ನೀಟಾಗಿ ಈ ಸೈಡನ್ನು ಕೂಡ ಚೆಕ್ ಮಾಡ್ಕೋಬೇಕು, ಈ ಸೈಡು ಮತ್ತು ಈ ಸೈಡ್, ಈ ಎಡ್ಜು ಈ ಎಡ್ಜು ಎರಡು ಸೈಡೂ ನೀವು ಚೆಕ್ ಮಾಡ್ಕೋಬೇಕು. ಎರಡು ಸೈಡು ಚೆಕ್ ಮಾಡ್ಕೊಂಬೇಲೆ ಬ್ಯಾಕ್ ಉದ್ದ ಬಂದು ನಾನು 15.5 ಇಟ್ಕೊತಿದ್ದೀನಿ. ನೋಡಿ, 15.5ಕ್ಕೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇದು ದೊಡ್ಡ ಪನ್ನ ಆಗಿರೋದ್ರಿಂದ ನನಗೆ ಬಟ್ಟೆ ಮಿಕ್ಕುತ್ತೆ. ಈ ಏನು ಮಾರ್ಕ್ ಮಾಡ್ಕೊಂಡಿದ್ದೀನೋ ಈ ಕಡೆಯಿಂದ ಈ ಕಡೆಗೆ 15.5 ತೋರಿಸ್ತೀನಿ ರೀ, ಬಟ್ಟೆ ಎಷ್ಟು ಮಿಕ್ಕೊಂಡಿದೆ ನನಗೆ ಅಂತ. ನೋಡಿ, 15.5 ಆ ಸೈಡು, 15.5 ಈ ಸೈಡು. ಇದು ಎಕ್ಸ್ಟ್ರಾ ಬಟ್ಟೆ ಉಟ್ಕೊಂಡಿದೆ, ಯಾಕಂದರೆ ದೊಡ್ಡ ಪನ್ನ ಅಲ್ವಾ, ಹಾಗಾಗಿ ಈ ಕಡೆ ಉಳ್ಕೊಂಡಿದೆ. ಚಿಕ್ಕ ಪನ್ನ ಆದರೆ ನಿಮಗೆ ಯಾವುದೇ ರೀತಿಯಾದಂಥ ಬಟ್ಟೆ ಉಟ್ಕೊಳ್ಳಲ್ಲ, ಉಳ್ಕೊಂಡ್ರೆ ಒಂದಿಷ್ಟು ಉಳ್ಕೊಳ್ಳುತ್ತೆ, ಇಲ್ಲಿ ಸ್ವಲ್ಪ ಜಾಸ್ತಿನೂ ಉಳ್ಕೊಂಡಿದೆ, ಓಕೆನಾ. ಫಸ್ಟು ಲೈನ್ ಮಾರ್ಕ್ ಮಾಡ್ಕೊಂಡಿದ್ದ ತಕ್ಷಣವೇ ಲೈನ್ ಎಳ್ಕೊಂಬಿಡ್ಬೇಕು. ಎಲ್ಲಿವರೆಗೂ ಅಂದರೆ ಓಪನ್ ಎಂಡ್ ಆಗುತ್ತಲ್ಲ ಅಲ್ಲಿವರೆಗೂ ನೀಟಾಗಿ ಇಟ್ಕೋಬೇಕು, ನೀಟಾಗಿ ಸ್ಟ್ರೈಟಾಗಿ ಎಳ್ಕೋಬೇಕು. ಈ ಕಡೆ ಲೈನ್ ಎಳ್ಕೊಂಡಿದ್ದಾಯಿತು, ನಾನು ಇವಾಗ ಈ ಕಡೆನೂ ಲೈನ್ ಎಳ್ಕೊತೀನಿ, ಓಕೆನಾ. ಈಗ ನಾನು ನೆಕ್ ಅಗಲ ಬಂದು 2ನ ತೊಗೊತಿದ್ದೀನಿ, 2, ಭುಜ ಬಂದು 3.5, ಕಂಕ್ಳು 5.5, 5.5ನೇ ಸಾಕಾಗುತ್ತೆ. 36, 34 ಅವ್ರಿಗೆ 6 ಬೇಕಾಗುತ್ತೆ ಇಲ್ಲಿ ಕಂಕ್ಳು. ನೋಡಿ, ಈ ರೀತಿ ಬಾಕ್ಸ್ ಮಾಡ್ಕೋಬೇಕು ಎರಡು ಸೈಡೂ 5.5 5.5ಗೆ. ಗೊತ್ತಾಗ್ತಿದೆ ಅಂದ್ಕೊತೀನಿ, ಓಕೆನಾ? ಇವಾಗ ನೆಕ್ ಉದ್ದ ಬಂದು 6. ಇಲ್ಲಿ ನೋಡಿ, ಇಲ್ಲಿಂದ 6 ಡೀಪು, ನೆಕ್ ಡೀಪು ಗೊತ್ತಾಗ್ತಿದೆ ಅಂದ್ಕೊತೀನಿ. ನೆಕ್ ಡೀಪ್ 6 ಬಾಕ್ಸ್ ಮಾಡ್ಕೋಬೇಕು, ಓಕೆನಾ? ನೆಕ್ಸ್ಟು ಈ ಮಾರ್ಕ್ ಇದೆಯಲ್ಲ, ಈ ಮಾರ್ಕ್ ಒಳಗಡೆನೇ ಹಾಕೋಬೇಕು. ಇಲ್ಲಿಂದ ಆಚೆ ಹೋದರೆ ಇಲ್ಲಿ ನಿಮಗೆ ಫ್ರಂಟು ಡಿಫ್ರೆನ್ಸ್ ಬರುತ್ತೆ, ಓಕೆನಾ? ಇಲ್ಲಿ ನೋಡಿ, ಈ ಮಾರ್ಕ್ ಇದೆಯಲ್ಲ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಒಂದು ನಿಮಿಷ. ಇಲ್ಲಿ ನೋಡಿ, ಈ ಮಾರ್ಕ್ ಒಳಗಡೆನೆ ನಾವು ಹೀಗೆ ಇಟ್ಕೋಬೇಕು 3. ಗೊತ್ತಾಗ್ತಿದೆಯಾ? ನೋಡಿ, ಈ 3ಕ್ಕೆ ಇಲ್ಲೊಂದು ಮಾರ್ಕ್ ಹಾಕ್ಕೋಬೇಕು. ಸ್ಟ್ರೈಟಾಗಿ ಒಂದು ಲೈನು. ಕ್ರಾಸ್ ಪಟ್ಟಿ, ಇದು ಕ್ರಾಸ್ ಪಟ್ಟಿ ಅಂತೂ ನೀವು ಯಾವ ಸೈಜ್ಗೆ ಹೊಲಿದ್ರು ಇದು ಸೇಮೇ ಬರುತ್ತೆ, ನಿಮಗೆ ಏನು ಡಿಫ್ರೆನ್ಸ್ ಬರಲ್ಲ, ಓಕೆನಾ? ಇದು ಮಾತ್ರ ನೀವೇನು ತಲೆ ಕೆಡಿಸ್ಕೊಳ್ಳೋಷ್ಟಿಲ್ಲ. ಇವಾಗ ಶೇಪ್ ಹಾಕ್ಕೋಬೇಕು. ಈಗ ಶೇಪ್ಗೆ ನೋಡಿ, ಇಲ್ಲಿಂದ 3, 3ಕ್ಕೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು ಈ ಕಡೆಯಿಂದ 1 ಇಂಚು ಶೇಪಿಗೆ ಗೊತ್ತಾಗ್ತಿದೆ ಅಂದ್ಕೊತೀನಿ. ಈ ಲೈನ್ ಹಾಕ್ಕೊಂಡಿರ್ತೀರಲ್ಲ, ಇದು ಸೆಕೆಂಡ್ ಲೈನು. ಅಲ್ಲಿಂದ ಹೀಗೆ ಲೈನ್ ಹಾಕ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀರಲ್ಲ 3ಕ್ಕೆ, ಇಲ್ಲಿಂದ ಈ ಒಂದಕ್ಕೆ ಏನು ಇದು ಮಾಡ್ಕೊಂಡಿರ್ತೀರೋ ಈ ರೀತಿ ಜಾಯಿನ್ ಮಾಡ್ಕೋಬೇಕು. ಗೊತ್ತಾಯಿತು ಅಂದ್ಕೊತೀನಿ. ಈಗ ಕ್ರಾಸ್ ಪಟ್ಟಿ ಆಯಿತು. ಈಗ ಬ್ಯಾಕಿಂದ ಉದ್ದನ ತಗೋಬೇಕು ನಾವು. ಕೆಲವ್ರಿಗೆ ಕನ್ಫ್ಯೂಸ್ ಆಗುತ್ತೆ ಬ್ಯಾಕ್ ಯಾವುದು ಫ್ರಂಟ್ ಯಾವುದು ಅಂತ. ನೋಡಿ, ಇದು ಕ್ರಾಸ್ ಪಟ್ಟಿ ಕಟ್ ಮಾಡ್ಕೊತೀವಲ್ಲ, ಇದು ಫ್ರಂಟು. ಇದು ನೋಡಿ, ಇಲ್ಲಿ ಕ್ರಾಸ್ ಪಟ್ಟಿ ಇಲ್ಲ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಇದು ಬ್ಯಾಕ್. ನೋಡಿ, ಇನ್ನೊಂದು ಮೆಥಡ್ ಅಂದರೆ ನಮ್ಮ ಲೆಫ್ಟ್ ಸೈಡ್ ಏನು ಬರುತ್ತೋ ಅದು ಬ್ಯಾಕು, ನಮ್ಮ ರೈಟ್ ಸೈಡ್ ಏನು ಬರುತ್ತೋ ಅದು ಫ್ರಂಟು, ಓಕೆನಾ? ಇದು ಕ್ರಾಸ್ ಪಟ್ಟಿ ನೀಟಾಗಿ ಶೇಪ್ ಹಾಕೋಬೇಕು. ಇವಾಗ ನೆಕ್ಸ್ಟು ಬ್ಯಾಕಿಂದ ಉದ್ದ ಬಂದು ನಾನು 4, 4ರಲ್ಲಿ 2 ಎಕ್ಸ್ಟ್ರಾ ಅಂದರೆ 6ನ ಇಟ್ಕೊತೀನಿ. ನಿಮಗೆ ಡೀಪ್ ಬೇಕು ಅಂದರೆ ಇಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು ಬ್ಲೌಸ್ ಸ್ಟಿಚ್ ಮಾಡಬೇಕಾದ್ರೆ. ನೋಡಿ, ಈ ರೀತಿ ಬ್ಯಾಕ್ ನೆಕ್ ಅಗಲ ಬಂದು ನಾನು 2.5 ಇಟ್ಕೊತಿದ್ದೀನಿ ಡೀಪು.
ಓಕೆನಾ? ಇಲ್ಲಿ ಏನೇ 2.5 ಇರಲಿ, ಇಲ್ಲಿ ಇನ್ನೊಂದು, ಇಲ್ಲಿ ಕೆಲವ್ರದ್ದು 3 ಬರುತ್ತೆ. ಓಕೆನಾ? ಇಲ್ಲಿ ನೀವು ಇಲ್ಲಿಗೆ ಜಾಯಿನ್ ಮಾಡಬೇಕು. ಈ ಎರಡು ಏನು ಇಟ್ಕೊಂಡಿರ್ತೀವೋ ಇಲ್ಲಿಗೆ ಜಾಯಿನ್ ಮಾಡಬೇಕು. ಈ ರೀತಿ ಬಾಕ್ಸ್ ಮಾಡ್ಕೋಬೇಕು ನೋಡಿ. ಈ 2.5ಯಿಂದ ಈ 2ಕ್ಕೆ ಲೈನ್ ಎಳ್ಕೊಂಡ್ರೆ ಗೊತ್ತಾಯ್ತು ಅಂದ್ಕೊತೀನಿ. ಶೇಪ್ ಹಾಕೋಬೇಕು ಇಲ್ಲಿ ಎಲ್ಲ ಕಡೆಯೂ ಶೇಪು, ಇಲ್ಲೂ ಶೇಪು. ಓಕೆನಾ? ನೀವು ಫಸ್ಟ್ ಕಟ್ ಮಾಡ್ಕೋಬೇಕಾಗಿರೋದು ಈ ಎಕ್ಸ್ಟ್ರಾ ಬಟ್ಟೆ, ಈ ಫೋಲ್ಡಿಂಗ್ ಇದೆಯಲ್ಲ ಗೊತ್ತಾಗ್ತಿದೆ ಅಂದ್ಕೊತೀನಿ, ಅದು ಆ ಸೈಡ್ನ ಫಸ್ಟ್ ಕಟ್ ಮಾಡ್ಕೊಬರ್ಬೇಕು. ಈಗ ನಾನು ಫಸ್ಟು ಆ ಎಕ್ಸ್ಟ್ರಾನ ಕಟ್ ಮಾಡ್ಕೊಂಬರ್ತೀನಿ. ಈಗ ನೋಡಿ, ಆ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ದೀನಿ. ಆ ಎಕ್ಸ್ಟ್ರಾ ಆದಮೇಲೆ ಫಸ್ಟ್ ಈ ಕಡೆ ಎಕ್ಸ್ಟ್ರಾ ಕಟ್ ಮಾಡ್ಕೋಬೇಕು. ಈ ಕಡೆ ನಿಮಗೆ ಸ್ವಲ್ಪ ಒಂದು ಅರ್ಧ ಇಂಚು 1 ಇಂಚು ಬಿದ್ದಿದ್ರು ಸಹ ಇಲ್ಲಿ ಕಟ್ ಮಾಡ್ಕೋಬೇಕು. ಇಲ್ಲಿ ಕಟ್ ಮಾಡ್ಕೊಳ್ಳೋದಂದರೆ ಕ್ರಾಸ್ ಪಟ್ಟಿ ಒಂದು ಉದ್ದ ಒಂದು ತುಂಡ, ಫ್ರಂಟ್ ಉದ್ದ ಆಗುತ್ತೆ, ಬ್ಯಾಕ್ ಕಡಿಮೆ ಆಗುತ್ತೆ. ಹಾಗಾಗಿ ಫಸ್ಟು ನೀವು ಇದನ್ನು ಕರೆಕ್ಟಾಗಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಈ ಕಡೆನೂ 15.5, ಈ ಕಡೆನೂ 15.5, ಬ್ಯಾಕು ಅಷ್ಟೇ ಫ್ರಂಟು ಅಷ್ಟೇ, ಎರಡು ಸೇಮ್ ಆಗಿ ಈಕ್ವಲ್ ಆಗಿ ಲೈನ್ ಎಳ್ಕೊಂಡ್ಮೇಲೆ ನೀವು ಕ್ರಾಸ್ ಪಟ್ಟಿ ಹಾಕೋಬೇಕು. ಎರಾಬಿರಿ ಹಾಕೊಂತು ಅಂದರೆ blouse cutting ನೀಟಾಗಿ ಬರೋಲ್ಲ, ಗೊತ್ತಾಯಿತು ಅಂದ್ಕೊತೀನಿ. ಈಗ ಈ ಕಡೆ ಎಕ್ಸ್ಟ್ರಾನು ಸಹ ಕಟ್ ಮಾಡ್ಕೊಂಬರ್ತೀನಿ ನಾನು. ಇವಾಗ ನೋಡಿ ಬ್ಲೌಸು ಈ ರೀತಿ. ಇವಾಗ ಫಸ್ಟು ನೀವು ಈ ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋಬೇಕು. ಆಮೇಲೆ ಹೀಗೆ ಇಲ್ಲಿ ನೋಡಿ, ಈ ಉದ್ದಕ್ಕೆ ಹೋಗಿ ಇಲ್ಲಿ ಶೇಪ್ ಹಾಕ್ಕೊಂಡಿರ್ತೀರ, ಈ ಶೇಪ್ ಮೇಲೆ ಹೋಗಿ ಇಲ್ಲಿ ನೋಡಿ ಈ ಬ್ಯಾಕ್ ಉದ್ದದಿಂದ ಕಟ್ ಮಾಡಿಕೊಂಡು ಬರಬೇಕು. ನೆಕ್ಸ್ಟ್ ಇದು ಕಟ್ ಮಾಡಿದ್ಮೇಲೆ ಇದು ಹೀಗೆ ಬಂದು ಇಲ್ಲಿಂದ ಬಂದು ಹೀಗೆ ಬಂದು ಹೀಗೆ ಬಂದು ಹೀಗೆ ಹೋಗ್ಬೇಕು. ಅರ್ಥ ಆಯಿತು ಅಂದ್ಕೊತೀನಿ. ಆಮೇಲೆ ಇಲ್ಲಿ ಓಪನ್ ಮಾಡ್ಕೋಬೇಕು.
ನೋಡಿ, ಈಗ ಸ್ಲೀವ್ಸ್ ಕಟ್ ಮಾಡೋಕ್ಕೆ ನಾನು ಉಳಿದಿರೋ ಬಟ್ಟೆನ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಎಕ್ಸ್ಟ್ರಾ ಕಟ್ ಮಾಡ್ಕೊಂಡಿದ್ನಲ್ಲ ಅದು. ಇವಾಗ ಈ ರೀತಿ 4 ಫೋಲ್ಡಿಂಗ್ ಹಾಕೋಬೇಕು. 4 ಫೋಲ್ಡಿಂಗ್ ಹಾಕ್ಕೊಂಡ್ರೆ ನಿಮಗೆ 2 ಸ್ಲೀವ್ಸ್ ಬರುತ್ತೆ. 2 ಫೋಲ್ಡಿಂಗ್ ಹಾಕೊಂತಂದರೆ 2 ಸ್ಲೀವ್ಸ್, ಒಂದೇ ಸ್ಲೀವ್ಸ್ ಬರೋದು. ಇಲ್ಲಿ ನೋಡಿ, ಗೊತ್ತಾಗ್ತಿದೆ ಅಂದ್ಕೊತೀನಿ. ಓಪನ್ನು ನಾನು ಅಪೋಸಿಟ್ ಸೈಡ್ ಇದೆ. ಇವಾಗ ನನಗೆ ಸ್ಲೀವ್ಸ್ ಉದ್ದ ಬಂದು 8 ಬೇಕು. ಹಾಗಾಗಿ 8 ಪ್ಲಸ್ ಅರ್ಧ ಇಲ್ಲಿ ಎಕ್ಸ್ಟ್ರಾ ಬಿಟ್ಕೊತೀನಿ, ಯಾಕಂದರೆ ಇನ್ನೌಟ್ಗೆ ಹೋಗುತ್ತೆ ಸ್ಲೀವ್ಸು. ಇಲ್ಲಿಂದ 8.5ಗೆ ಹಾಕ್ಕೊತಿದ್ದೀನಿ ನಾನು ಮಾರ್ಕು. 8ಕ್ಕೆ ಇಲ್ಲಿ ನೋಡಿ, ಈಗ ಸ್ಟ್ರೈಟ್ ಎಳ್ಕೊಂಬಿಡಿ. ಅಕಸ್ಮಾತ್ ಸ್ಲೀವ್ಗೆ ಏನಾದರೂ ಇಲ್ಲಿ ಅಟ್ಯಾಚಿಂಗ್ ಮಾರ್ಚಿಂಗ್ ಬೇಕು ಅಂದರೆ ಬೇಕಾಗುತ್ತೆ. ಇಲ್ಲಿ 8.5ಗೆ ಮಾರ್ಕ್ ಮಾಡ್ಕೊಂಡ್ಮೇಲೆ ನೋಡಿ, ಇಲ್ಲಿಂದ ಅದೇ ಅರ್ಧ ಬಿಟ್ಬಿಡಬೇಕು. ಅರ್ಧ ಲೆಸ್ ಮಾಡಿದ್ರೆ ನಿಮಗೆ 8 ಸಿಗುತ್ತೆ ರೆಡಿ. ಹಾಗಾಗಿ ಇಲ್ಲಿ ಎಡ್ಜಿಂದ ಇಲ್ಲಿಗೆ 4 ಗೊತ್ತಾಯಿತು ಅಂದ್ಕೊತೀನಿ, ಕಾಣಿಸ್ತಿದ್ಯಾ? ಈ ಎಡ್ಜಿಂದ ಇಲ್ಲಿಗೆ 4, ಇಲ್ಲಿ 8.5 ಅಲ್ವಾ? ಇಲ್ಲಿ ನೋಡಿ, ಇಲ್ಲಿ ಶೇಪ್ ಹಾಕೋಬೇಕು ನೀಟಾಗಿ. ಇಲ್ಲಿ ಶೇಪ್ ಹಾಕ್ಕೊಂಡು ಇಲ್ಲಿ ನೋಡಿ, ಇಲ್ಲಿಗೆ ಸ್ಟ್ರೈಟ್ ಒಂದೇ ಲೈನ್. ಓಕೆನಾ? ಇದಕ್ಕೆ ಯಾಕೆ ಸ್ಟ್ರೈಟ್ ಲೈನ್ ಅಂದರೆ, ಇಲ್ಲಿ ಏನಾದರೂ ಅಡ್ಜಸ್ಟ್ಮೆಂಟ್ ತುಂಬ ದಪ್ಪ ಇರ್ತಾರೆ, ಅವ್ರಿಗೆ ಅಡ್ಜಸ್ಟ್ ಏನಾದರೂ ಬೇಕು ಅಂದರೆ ಈ ಬಟ್ಟೆಲಿ ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಹಾಗಾಗಿ ಇವಾಗ ಕಟ್ ಮಾಡ್ಕೊಂಬರ್ತೀನಿ. ನೀವು ಕಟ್ ಮಾಡಬೇಕಾದ್ರೂ ಅಷ್ಟೇ, ಹೀಗೆ ಸ್ಟ್ರೈಟ್ ಫಸ್ಟ್ ಕಟ್ ಮಾಡ್ಕೋಬೇಕು. ಈಗ ನೋಡಿ, 4 ಫೋಲ್ಡಿಂಗ್ ಹಾಕೊಳ್ಳೋದ್ರಿಂದ ಒಂದು ಸೈಡು ಕ್ಲೋಸ್ ಬರುತ್ತೆ ಈ ರೀತಿ. ನೋಡಿ, ತೋರಿಸ್ತೀನಿ ಹೇಗೆ ಅಂತ. ಹೀಗೆ ಬರುತ್ತೆ. ನೀವು ಆವಾಗ ಇಲ್ಲಿ ಸೆಂಟ್ರ್ ಓಪನ್ ಮಾಡ್ಕೋಬೇಕು. ಈಗ ನೋಡಿ, ಬ್ಲೌಸ್ ಪೂರ್ತಿ ಕಟ್ ಮಾಡ್ಕೊಂಡಿದ್ದಾಯಿತು. ಸ್ಲೀವ್ಸು, ಬ್ಯಾಕು, ಫ್ರಂಟು, ಕ್ರಾಸ್ ಪಟ್ಟಿ. ಈಗ ಲೈನ್ ಇದು ಮೈನ್ ಪೀಸ್ ಮೇಲೆ ಇಟ್ಟು ಹೇಗೆ ಕಟ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ಬನ್ನಿ. ನಾನು ಮೈನ್ ಪೀಸ್ನು ಕೂಡ ಗೊತ್ತಾಗ್ತಿದೆ ಅಂದ್ಕೊತೀನಿ. ಓಪನ್ ನನ್ನ ಅಪೋಸಿಟ್ ಸೈಡ್ ಇದೆ. ಈ ರೀತಿ ಹಾಸ್ಕೊಂಡಿದ್ದೀನಿ ಡಬಲ್ ಫೋಲ್ಡಿಂಗ್ ಮೇಲೆ. ಈಗ ಯಾವ ರೀತಿ ಬ್ಲೌಸ್ ಪೀಸಲ್ಲಿ ಎರಡು ಸೈಡು ಬಾರ್ಡರ್ ಇದೆ. ಒಂದು ಸೈಡು ಬ್ಯಾಕಿಗೆ ಹೋಗುತ್ತೆ, ಒಂದು ಸೈಡು ಸ್ಲೀವ್ಸ್ಗೆ ಬರುತ್ತೆ.
ಈ ಒಂದು ಚಿಕ್ಕ ಉದ್ದ ಇರುತ್ತೆ ಒಂದೊಂದು ಸೈಡು, ಆವಾಗ ನೀವು ನೋಡ್ಕೊಂಡು ಮಾಡ್ಕೋಬೇಕು. ಯಾವುದು ಬಾರ್ಡ್ರು ದೊಡ್ಡ ಇರುತ್ತೋ ಆ ಸೈಡು ನೀವು ಸ್ಲೀವ್ಸ್ಗೆ ಹಾಕೋಬೇಕು, ಚಿಕ್ಕ ಬಂದಿರೋದನ್ನು ಬ್ಯಾಕ್ ಸೈಡಿಗೆ ಹಾಕೋಬೇಕು. ಅದನ್ನು ನೋಡ್ಕೊಂಡು ಮಾಡ್ಕೊಳ್ಳಿ. ಈಗ ನೋಡಿ, ನಂದು ಎರಡು ಸೈಡು ಬಾರ್ಡ್ರು ಸೇಮೇ ಇರೋದ್ರಿಂದ ನಾನು ಒಂದು ಸೈಡ್ಗೆ ನಾನು ಸ್ಲೀವ್ಸ್ನ ಹಾಕ್ಕೊತಿದ್ದೀನಿ. ಈ ರೀತಿ ನೀಟಾಗಿ ಹಾಸ್ಕೋಬೇಕು. ಸ್ಲೀವ್ಸ್ ಆದಮೇಲೆ ನಿಮ್ಗೆ ಯಾವ ಬ್ಯಾಕ್ ಮತ್ತು ಸ್ಲೀವ್ಸ್ನ ಒಂದು ನೋಡ್ಕೊಂತು ಅಂದರೆ ಫ್ರಂಟನ್ನು ಯಾವ ರೀತಿ ಬೇಕಾದರೂ ಹಾಕ್ಕೋಬೋದು. ಇನ್ನು ಮಿಕ್ಕಿರೋ ಸ್ಪೇಸಲ್ಲಿ ನೋಡಿ, ಇವಾಗ ಹೀಗೆ ಬರಬೇಕು ಅನ್ನೋದು ಏನಿಲ್ಲ. ನೋಡಿ, ಫ್ರಂಟು ಈ ಸೈಡ್ ಬಾರ್ಡ್ರಿಗೆ ನೋಡಿ, ಈ ಸೈಡ್ ಬಾರ್ಡ್ರಿಗೆ ನಾನು ಬ್ಯಾಕ್ ಇಟ್ಕೊಂಡಿದ್ದೀನಿ. ನೋಡಿ, ಇನ್ನು ನಮಗೆ ತುಂಬ ಜಾಗ ಮಿಕ್ಕಿದೆ, ಓಕೆನಾ? ಈಗ ನಾನು ಈ ಜಾಗದಲ್ಲಿ ನಾನು ಕ್ರಾಸ್ ಪಟ್ಟಿನ ಇಡ್ತೀನಿ. ನಿಮಗೆ ಪೈಪಿಂಗ್ ಮಾಡೋಕ್ಕೆ ನೋಡಿ, ಇಲ್ಲಿ ಬಟ್ಟೆ ಇದೆಯಾ, ಇಲ್ಲಿ ಬಟ್ಟೆ ಇದೆಯಾ, ಇಲ್ಲಿ ಬಟ್ಟೆ ಇದೆಯಾ, ಬಟ್ಟೆ ಬೇಜಾನಿರುತ್ತೆ. ನೀವು ತಲೆ ಕೆಡಿಸ್ಕೊಳ್ಳೋಷ್ಟು ಏನಿರಲ್ಲ, ಬಟ್ಟೆ ಬೇಜಾನ್ ಮಿಕ್ಕುತ್ತೆ. ನೀವು ನೋಡಿ ಕಟ್ ಮಾಡ್ಕೋಬೇಕು ಅಷ್ಟೇ. ನೋಡಿ, ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಕಟ್ ಮಾಡ್ಕೊಳ್ಳೋದಷ್ಟೇ. ಇಲ್ಲಿ ಸ್ಟ್ರೈಟಾಗಿ ಕಟ್ ಮಾಡ್ಕೊತೀನಿ. ಸ್ಲೀವ್ಸ್ ಏನು ಇದು ಮಾಡೋಕ್ಕೆ ಹೋಗಲ್ಲ, ಶೇಪ್ಗೆಲ್ಲ ಕಟ್ ಮಾಡೋಕ್ಕೆ ಹೋಗಲ್ಲ, ಸುಮ್ಮನೆ ರ್ಯಾಂಡಮಾಗಿ ಕಟ್ ಮಾಡ್ಕೊತೀನಿ. ನಾನು ಸ್ಟಿಚಿಂಗ್ ಮಾಡಬೇಕಾದ್ರೆ ನೀಟಾಗಿ ಕಟ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ತೀನಿ, ಓಕೆನಾ? ಈಗ ಬ್ಲೌಸ್ ಕಟ್ ಮಾಡಿದ್ದಾಯಿತು. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಿದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವುದೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Bye.